ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ನಾನಿವತ್ತು ಇದೊಂದು ಕಾಡಲ್ಲಿ ಸಿಗುವಂತಹ ಸ್ಪೆಷಲ್ ಅಣಬೆ, ಅದರದ್ದೊಂದು ಸಾರು ಮಾಡ್ತಾಯಿದ್ದೀನಿ. ಇದು ತುಂಬ ಸಿಗೋದು ಅಪರೂಪ ಮತ್ತು ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರ್ತದೆ. ಹೇಗೆ ಮಾಡೋದು ಅಂತ ನೋಡೋಣ. ನನಗಿವತ್ತು ನಮ್ಮ ಮನೆ ಪಕ್ಕ ಅಣಬೆ ಸಿಕ್ತಿದ್ದು. ಇದು ತುಂಬ ರುಚಿಯಾಗಿರ್ತದೆ ಮತ್ತು ವಿಶೇಷ ಇದು ಸಿಗೋದೇ ಅಪರೂಪ. ಇದರ ಸಾರು ಅಷ್ಟೇ ತುಂಬ ಟೇಸ್ಟ್ ಇರ್ತದೆ. ಸಾರು, ಗೊಜ್ಜು, ಪಲ್ಯ ಏನು ಬೇಕಾದರೂ ಮಾಡ್ಬೋದು ಇದನ್ನು. ನಾನಿವತ್ತು ಸಾರು ಮಾಡ್ತಾಯಿದ್ದೀನಿ, ಅಷ್ಟೇ ರುಚಿ ಇರ್ತದೆ ಇದರ ಸಾರು ಮಾತ್ರ. ನಾನಿದು ಸಾರಿಗೆ ಒಂದು ಚಿಕ್ಕ ಗಡಿ ಹೋಳು ಕಾಯಿ ತಗೊಂಡಿದ್ದೀನಿ, ಅರ್ಧ. ಇದನ್ನು ಚೆನ್ನಾಗಿ ತುರಿಬೇಕು. ನಾನೀಗ ಮಸಾಲೆಗೆ ಮೆಣಸಿನಕಾಯಿ ಧನಿ ಎಲ್ಲ ಹುರ್ಕೋಬೇಕಲ್ವಾ, ಒಂದು ಚಮಚ ತೆಂಗಿನೆಣ್ಣೆ ಹಾಕ್ತೀನಿ ಹುರ್ಕೊಳ್ಳೋದಿಕ್ಕೆ. ಮೊದಲಿಗೆ ಒಂದು 9 10 ಒಣ ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿನೇ ನಾನು ತಗೊಂಡಿದ್ದೇನೆ. ಅದು ಕಲರ್ ಇರ್ತದೆ ಮತ್ತು ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಆಗ್ತದೆ. ಬೆಂಕಿ ಜಾಸ್ತಿ ಆಯ್ತು ಅಂತಂದರೆ ಮುಗೀತು, ಸೀದೋಗ್ತದೆ. ಮೆಣಸಿನಕಾಯಿ ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನೊಂದು 2 ಚಮಚದಷ್ಟು ಕೊತ್ತಂಬರಿ ಬೀಜ ತಗೊಂಡಿದ್ದೀನಿ, ಇದನ್ನು ಹಾಕ್ತಾ ಇದ್ದೇನೆ. ಮತ್ತು 1 ಚಮಚದಷ್ಟು ಜೀರಿಗೆ ತಗೊಂಡಿದ್ದೇನೆ. ಮತ್ತು ಒಂದು 10 ಪೆಪ್ಪರ್ ತಗೊಂಡಿದ್ದೀನಿ, ಮೆಣಸು. ಮತ್ತು ಒಂದು 7-8 ಮೆಂತ್ಯ ಕಾಳು ಇದನ್ನು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಫ್ರೈ ಆಗಿ ಚೆನ್ನಾಗಿ ಹುರ್ಕೋಬೇಕು. ಇದು ಬೇಗ ಫ್ರೈ ಆಗ್ತದೆ. ನಾನೀಗ ಇದೇ ಪಾತ್ರೆಗೆ, ಹುರಿದಿರುವ ಪಾತ್ರೆಗೇನೆ ಒಂದು ಹೋಳು ತೆಂಗಿನಕಾಯಿ ತಗೊಂಡಿದ್ದೀನಲ್ಲ, ಹಾಗೆ ಒಂದು ಚಿಕ್ಕ ಈರುಳ್ಳಿಯನ್ನು ಹಾಕಿ ಇದನ್ನು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಮಾಡಿದರೆ ಟೇಸ್ಟ್ ಚೆಂದ ಕೊಡ್ತದೆ. ತೆಂಗಿನಕಾಯಿ ಮತ್ತು ಈರುಳ್ಳಿ ಎಲ್ಲ ಫ್ರೈ ಆದರೆ ಟೇಸ್ಟ್ ತುಂಬ ಚೆನ್ನಾಗಿ. ಇದೇನು ಜಾಸ್ತಿ ಹೊತ್ತು ಫ್ರೈ ಆಗೋದು ಬೇಡ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕೋಬೋದು, ಒಂದು ಅರ್ಧ ಚಮಚ ತೆಂಗಿನ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಪಾತ್ರೆ ಸೀದು ಹೋಗ್ತದೆ ಅಂತ ನಾನು ಹಾಕಿರೋದು, ಇಲ್ಲಾಂದರೆ ಹಾಗೆ ಹುರಿಬೋದು.
ಇದು ಸಾಕೀಗ ಆಯಿತು. ಈ ಹುರ್ಕೊಂಡಿರುವ ಮಸಾಲೆ ಜೊತೆ ಇದನ್ನು ಸೇರಿಸಿ ಈಗ ರುಬ್ಕೋಬೇಕು. ರುಬ್ಬುವಾಗ ಇದಕ್ಕೆ ಒಂದು ಚೂರು ಹುಣಸೆಹಣ್ಣು ಹಾಕಬೇಕು, ಒಂದು ಸಣ್ಣ ಇಷ್ಟೇ ಹುಣಸೆಹಣ್ಣು ಹಾಕಬೇಕು. ಈಗ ಇದು ಅಣಬೆನ ಒಗ್ಗರಣೆಗೆ ಹಾಕಲಿಕ್ಕೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಈರುಳ್ಳಿ ಇದ್ದರೂ ಸಾಕು ಒಗ್ಗರಣೆಗೆ. ಆಮೇಲೆ ರುಬ್ಬೋದಕ್ಕೆ ಒಂದು ಸಣ್ಣದು ಈರುಳ್ಳಿ, ಒಂದು 5-6 ಎಸಲು ಬೆಳ್ಳುಳ್ಳಿನ ಜಜ್ಜಿಕೊಳ್ಳೋಣ. ಅಣಬೆಯನ್ನು ಒಗ್ಗರಣೆಯಲ್ಲಿ ಬೇಯಿಸಬೇಕು. ಹಾಗಾಗಿ ನಾನೊಂದು ಪಾತ್ರೆ ಇಡ್ತಾ ಇದ್ದೇನೆ. ಪಾತ್ರೆ ಅದು ಒಗ್ಗರಣೆ ಸ್ವಲ್ಪ ಅರಿಶಿನ ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆಯಲ್ಲಿ ಬೇಯಿಸಿದರೆ ಪರಿಮಳ ಚೆನ್ನಾಗಿರ್ತದೆ. ನಾನೊಂದು 2 ಚಮಚ ತೆಂಗಿನೆಣ್ಣೆ ಹಾಕ್ತೇನೆ. ಚಳಿಗೆ ಸ್ವಲ್ಪ ಗಟ್ಟಿಯಾಗಿದೆ ತೆಂಗಿನೆಣ್ಣೆ. ಎಣ್ಣೆ ಕಾದಿದೆ, ನಾನೊಂದು ಅರ್ಧ ಚಮಚ ಸಾಸಿವೆ ಹಾಕೋತೀನಿ. ಸಾಸಿವೆ ಸಿಡಿದ ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಕೆಲವರೆಲ್ಲ ರುಬ್ಬೋದಿಕ್ಕೆ ಹಾಕ್ತಾರೆ, ನಾನು ಒಂದೆರಡು ಸಲ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಅದು ಪರಿಮಳ ಚಂದ ಕೊಡ್ತದೆ. ಒಂದೊಂದು ಕಡೆ ಒಂದೊಂದು ಥರ ಸಾರು ಮಾಡ್ತಾರೆ. ಕೆಲವರೆಲ್ಲ ಈ ಮಸಾಲೆ ಎಲ್ಲ ಹಾಕ್ತಾರೆ. ನಮ್ಮಲ್ಲಿ ಹೇಗೆ ಮಾಡ್ತಾರೆ ನಾನು ಆ ಥರ ಮಾಡ್ತಾ ಇರೋದು. ಇದು ನಾವು ಮಸಾಲೆ ಎಲ್ಲ ಹಾಕೋದಿಲ್ಲ ಇದಕ್ಕೆ. ಬೆಳ್ಳುಳ್ಳಿ ಚೆನ್ನಾಗಿ ಕಾಯ್ತಾ ಇದೆ. ಈರುಳ್ಳಿ ಹಾಕೋತಾ ಇದ್ದೀನಿ. ನಾನೊಂದು 2 ಕಡ್ಡಿ ಕರಿಬೇವು ತಗೊಂಡಿದ್ದೇನೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಆ ಈರುಳ್ಳಿ ಫ್ರೈ ಆಗುವಾಗಲೇ ಆ ಘಮ ಚೆನ್ನಾಗಿರ್ತದೆ. ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಎಣ್ಣೆಗೇನೆ ಅರಿಶಿನ ಪುಡಿ ಹಾಕೋದು, ಅದು ಒಳ್ಳೆ ಪರಿಮಳ ಕೊಡ್ತದೆ. ನಾನೊಂದು ಚಮಚ ತಗೊಂಡಿದ್ದೀನಿ ಅರಿಶಿನ, ಅದನ್ನು ಹಾಕ್ತಾ ಇದ್ದೇನೆ. ಈಗ ಈ ತೊಳೆದು ಚೆನ್ನಾಗಿ ತೊಳೆದಿಟ್ಕೋಬೇಕು ಈ ಅಣಬೆನ. ಇದನ್ನು ಹಾಕ್ತಾ ಇದ್ದೇನೆ ಈಗ.
ಈಗ ಬೆಂದಿದೆಯಾ ಅಂತ ನೋಡೋಣ. ಒಂದು 10 ನಿಮಿಷ ಆಯಿತು. ನಾನೊಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿದೆ ಇದು ಬೇಯೋದಿಕ್ಕೆ. ಬೇಗ ಬೇಯ್ತದೆ ಇದು. ಮತ್ತು ಎಷ್ಟು ಬೆಂದ್ರೂ ಇದು ಸ್ವಲ್ಪ ಇದು ಸ್ವಲ್ಪ ಗಟ್ಟಿನೇ ಅದು. ಇನ್ನೇನು ಬೇಯ್ತಾ ಇದೆ. ಈಗ ಮಸಾಲೆ ಸೇರಿಸ್ತೇನೆ ಇದಕ್ಕೆ. ನಾನು ರುಬ್ಕೊಂಡಿರುವಂತಹ ಮಸಾಲೆ ಸೇರಿಸ್ತೇನೆ. ತುಂಬ ನೀರು ಮಾಡೋದು ಬೇಡ, ಮತ್ತು ತುಂಬ ಗಟ್ಟಿನೂ ಬೇಡ, ಸ್ವಲ್ಪ ಹದ ಗಸಿ ಗಸಿಯಾಗಿದ್ದರೆ ಸಾಕು. ಅರಿಶಿನ ನಾನು ಬೇಯುವಾಗಲೇ ಹಾಕಿರೋದ್ರಿಂದ ಮತ್ತೆ ಪುನಃ ಅರಿಶಿನ ಹಾಕೋದೇನು ಬೇಡ, ಸಾಕು. ಸ್ವಲ್ಪ ನೀರು ಹಾಕೋತೀನಿ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಸ್ವಲ್ಪ ಹಾಕೊಳ್ಳೋಣ. ಮೊದಲೇ ಸ್ವಲ್ಪ ಹಾಕಿದ್ನಲ್ಲ, ಉಪ್ಪು ನೋಡ್ಕೊಂಡು ಮತ್ತೆ ಹಾಕೊಂಡ್ರೆ ಆಯಿತು. ಈಗ ಇದು ಕುದಿಲಿ, ಮುಚ್ಚಿಟ್ಬಿಡ್ತೇನೆ. ಈಗ ಇದು ಚೆನ್ನಾಗಿ ಬೆಂದಿದೆ, ಸಾರು ರೆಡಿಯಾಗಿದೆ. ಇದನ್ನೀಗ ಕೆಳಗಡೆ ಇಳಿಸುವ. ನಾನು ಇದನ್ನೀಗ ಚಪಾತಿ ಜೊತೆ ಟೇಸ್ಟ್ ಮಾಡ್ತೀನಿ. ಒಳ್ಳೆ ಘಮ ಘಮ ಅಂತ ಇದೆ, ಬಿಸಿ ಬಿಸಿ ಇದೆ.
ಖಾರ ಖಾರವಾಗಿರುವಂತಹ ಅಣಬೆ ಸಾರು ಚಪಾತಿ ಜೊತೆ ತುಂಬ ಚೆನ್ನಾಗಿದೆ. ಹಾಗೆ ಈ ಅಣಬೆ ಸಾರು ಬಾಯ್ಲ್ಡ್ ರೈಸ್, ಅಕ್ಕಿ ರೊಟ್ಟಿ ಜೊತೆನೂ ಒಳ್ಳೆ ಕಾಂಬಿನೇಷನ್. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.